ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಸ್ಕಿನ್ ಕೇರ್ ಅಂದರೆ ಬೇಬಿ ಸ್ಕಿನ್ ಕೇರು, ನನ್ನ ಮಗಳಿಗೆ ಯಾವ ರೀತಿ ಸ್ಕಿನ್ ಕೇರ್ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಉಪಯೋಗಿಸೋ ಎಲ್ಲ ಬ್ರ್ಯಾಂಡ್ ಕೂಡ ಹಿಮಾಲಯ ಬ್ರ್ಯಾಂಡೆಡೇ ಆಗಿರುತ್ತೆ. ಇಲ್ಲಿ ನಾನು ಹಿಮಾಲಯ ಬೇಬಿ ಕ್ರೀಮ್ನ ತೊಗೊಂಡು ಅವಳಿಗೆ ನೀಟಾಗಿ ಫೇಸಿಗೆ ಸ್ವಲ್ಪ ತೊಗೊಂಡು ಅಷ್ಟನ್ನು ಕೂಡ ಕ್ಲಿಯರಾಗಿ ಹಚ್ತಾ ಇದ್ದೀನಿ. ಇವತ್ತು ತಲೆಗೆ ಸ್ನಾನ ಮಾಡಿಸಿ ನೀಟಾಗಿ ಫ್ರೆಶ್ ಆಗಿದ್ದಾಳೆ. ತಲೆಗೆ ಸ್ನಾನ ಮಾಡಿಸೋದು ಹೇಗೆ ಅಂತ ನಾನು ಈಗಾಗಲೇ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಆ ಹಿಮಾಲಯ ಕ್ರೀಮ್ ಹಚ್ಚಿದ ಮೇಲೆ ನಾನು ಪೌಡರ್ನ ಹಿಮಾಲಯ ಪೌಡರ್ನೇ ತಗೊಂಡು ಮೈಗೆ, ಕೈ ಹತ್ರ, ಬೆನ್ನು, ಕುತ್ತಿಗೆ ಸೈಡು ಎಲ್ಲ ಫುಲ್ ಪೌಡರ್ನ ಹಚ್ತಾಯಿದ್ದೀನಿ. ಹಾಗೆ ನಾನಿಲ್ಲಿ ಸ್ಕಿನ್ನಿಗೆ ಅಂದರೆ ಫೇಸ್ಗೆ, ಹಣೆಗೆ ಮತ್ತು ಕೆನ್ನೆಗೆ ಮಾತ್ರ ಲೈಟಾಗಿ ಸ್ವಲ್ಪ ಪೌಡ್ರನ್ನ ಹಚ್ತಾಯಿದ್ದೀನಿ. ಫುಲ್ ಫೇಸ್ಗೆ ನಾನು ಯಾವಾಗಲೂ ಪೌಡ್ರನ್ನ ಹಚ್ಚೋದಿಲ್ಲ. ಹಾಗೆ ಹಿಮಾಲಯ ಕಾಜಲ್ನ ತಗೊಂಡು ಅವಳಿಗೆ ಕಾಡಿಗೆನೂ ಕೂಡ ಹಚ್ತಾಯಿದ್ದೀನಿ. ಆಕೆ ದೃಷ್ಟಿ ಆಗತ್ತೆ ಅಂತೇಳ್ಬಿಟ್ಟು ಅಂಗೈಗೂ ಕೂಡ ಸ್ವಲ್ಪ ಲೈಟಾಗಿ ಅದೇ ಹಿಮಾಲಯ ಕಾಜಲ್ನ ಹಚ್ತಾಯಿದ್ದೀನಿ. ಸ್ಪ್ರೆಡ್ ಆಗುತ್ತೆ ಹಾಗೆ ಬಿಟ್ಟರೆ ಅಂತೇಳ್ಬಿಟ್ಟು ಸೇಮ್ ಹಿಮಾಲಯ ಪೌಡರ್ನೇ ಕೆನ್ನೆಗೆ ಮತ್ತು ಗಲ್ಲಕ್ಕೆ ಹಚ್ತಾಯಿದ್ದೀನಿ. ನಾನು ನನ್ನ ಮಗನಿಗೂ ಕೂಡ ಹಿಮಾಲಯ ಪ್ರಾಡಕ್ಟ್ಸ್ನೇ ಯೂಸ್ ಮಾಡಿದ್ದು. ಸೊ ಇವಳಿಗೂ ಕೂಡ ಹಿಮಾಲಯ ಪ್ರಾಡಕ್ಟ್ಸ್ನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದು ನಾನು ನನ್ನ ಮಗುಗೆ ಯೂಸ್ ಮಾಡೋ baby skin care baby products ಆಗಿರುತ್ತೆ. ನೆಕ್ಸ್ಟು ಇದೆಲ್ಲ ಆಯಿತು. ಅವಳಿಗೆ ಬಟ್ಟೆ ಹಾಕಬೇಕು ಅಂಥೇಳಿ ಒಂದು ಬಟ್ಟೆನೂ ಕೂಡ ಹಾಕ್ತಾಯಿದ್ದೀವಿ. ಹೀಗೆ ನಾನು ಮಕ್ಕಳ ಬಗ್ಗೆ ಅಂದರೆ ನನ್ನ ಮಗಳಿಗೆ ನಾನು ಯಾವ ರೀತಿ ಸ್ಕಿನ್ ಕೇರ್ ಮಾಡ್ತೀನಿ, ಮೆಡಿಸಿನ್ ಕೊಡ್ತೀನಿ, ಅವಳದು ಫುಡ್ ರೊಟೀನ್ ಹೇಗಿರುತ್ತೆ ಅನ್ನೋದನ್ನೆಲ್ಲ ಮುಂದಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆಗೆ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ನೋಡಿ. ಇದಾದಮೇಲೆ ಅವಳಿಗೆ ವಿಟಮಿನ್ ಡಿ ತ್ರೀನ ನಾನು daily zero point five M L ಅಷ್ಟು ಕೊಡ್ತೀನಿ.
ವಿಟಮಿನ್ ಡಿ ತ್ರೀ ಸಿರಪ್ಪನ್ನು ಹಾಕಿರಲಿಲ್ಲ. so ಈಗ ನಾನು ಅವಳಿಗೆ ವಿಟಮಿನ್ ಡಿ ತ್ರೀ ಸಿರಪ್ಪನ್ನು ಸಹ ಕೊಡ್ತಾ ಇದ್ದೀನಿ.
ತ್ರೀ ಮಂತ್ಸ್ವರೆಗೂ ನಾನು ಇವಳಿಗೆ ಕೊಟ್ಟಿರಲಿಲ್ಲ. ತ್ರೀ ಮಂತ್ಸ್ ಆದಮೇಲೆ doctor ಕೊಡಿ ಅಂತ ಹೇಳಿದರು ಅಂತೇಳಿ ಈಗ ನಾವು ಇದನ್ನು ಕೊಡ್ತಾಯಿದ್ವಿ.
Point zero point five M L ಅಷ್ಟು.
ಹಾಗೆ ಕ್ಯಾಲ್ಶಿಮ್ಯಾಕ್ಸ್ ಸಿರಪ್ಪನ್ನು ಕೂಡ ಸಿಕ್ಸ್ ಮಂತ್ಸ್ವರೆಗೂ ಕೊಡಿ ಅಂತೇಳಿ ಕೊಡ್ತಾರೆ. ಯಾರಿಗೆಲ್ಲ ಡಾಕ್ಟರ್ಸ್ ಹೇಳಿರ್ತಾರೆ ಅವರು ಈ ಸಿರಪ್ಗಳನ್ನ ಅಂದರೆ ಕೊಡ್ಬೋದು ಮಕ್ಕಳಿಗೆ. ನಮಗೆ ಡಾಕ್ಟ್ರು ಬೇಡ ಅಂತ ಹೇಳಿದರು, ಅದಕ್ಕೆ ನಾವು ಅವಳಿಗೆ ಕೊಟ್ಟಿಲ್ಲ. ಈಗ ಫುಲ್ ರೆಡಿ ಆದ್ಲು. ಏನೋ ಮಿಸ್ ಆಗಿದೆ ಅಂತ ಅನ್ನಿಸ್ತಿದೆ ಅಲ್ವಾ? ಟೋಪಿ, ಈಗ ಆ ಟೋಪಿನೂ ಕೂಡ ಕಟ್ಟಿದ್ರೆ ನನ್ನ ಮಗಳು ಮುದ್ದಾಗಿ ಕಾಣಿಸ್ತಾಳೆ.
Next point five M ಅಷ್ಟೊಂದು.
ಅದಕ್ಕಿಂತ ಮುಂಚೆ ಸಿರಪ್ ಹಾಕೋಣ ಅಂತೇಳ್ಬಿಟ್ಟು ವಿಟಮಿನ್ ಡಿ ತ್ರೀ ಸಿರಪ್ನ ಕೊಡ್ತಾಯಿದ್ದೀವಿ. ಲೈಟಾಗಿ ಒಂದೊಂದೇ ಡ್ರಾಪಷ್ಟು ನಾವು ಹೊಸುಡಿಗೆ ಹಾಕಿದ್ರೆ ಮಕ್ಕಳು ಅದನ್ನು ಉಗಿಯೋದಿಲ್ಲ, ಡೈರೆಕ್ಟಾಗಿ ನುಂಗ್ತಾರೆ. ಈ ರೀತಿ ಸಿರಪ್ ಹಾಕೋದ್ರಿಂದ ವೇಸ್ಟ್ ಆಗೋದಿಲ್ಲ. ಅಂದರೆ ಮಕ್ಕಳು ಕುಡಿದ್ರೋ ಇಲ್ಲೋ ಅನ್ನೋದಕ್ಕಿಂತ ಯೋಚನೆ ಮಾಡೋದ್ರ ಬದಲು ಈ ರೀತಿ ಕುಡಿದ್ರೆ ಹೊರಗಡೆ ಬರೋದಿಲ್ಲ. ಬೇಕಿದ್ರೆ ನೋಡಿ, ನನ್ನ ಮಗಳು ಅಷ್ಟನ್ನು ಕೂಡ ನೀಟಾಗಿ ಕುಡಿದ್ಲು. ಕುಡಿದ್ಮೇಲೆ ಅದರಲ್ಲೇ ಈ ಥರ ಸ್ವಲ್ಪ ನಿವಾಳಿಸ್ಬಿಟ್ರೆ ಆಯಿತು. ಈಗ ಫೈನಲಾಗಿ ಅವಳಿಗೆ ಬೆಚ್ಚಗಿರಬೇಕಲ್ವ ಕಿವಿಯೆಲ್ಲ, ಸೊ ಅದಕ್ಕೆ ನಾವು ಒಂದು ಟೋಪಿನ ಕಟ್ಟಿ ನೀಟಾಗಿ ಸ್ವಲ್ಪ ಹೊತ್ತು ಮಲಗಿಸಿದ್ರೆ ಜೋಲಿಲಿ ಏನಿಲ್ಲ ಒಂದು ಒಂದು ಒಂದರಿಂದ ಅಲ್ಲ ಎರಡರಿಂದ ಮೂರು ಗಂಟೆ ಆರಾಮಾಗಿ ಮಲ್ಕೋತಾಳೆ. ಸೊ ಈ ರೀತಿ ಇದೆ ನನ್ನ ಮಗಳ ಸ್ಕಿನ್ ಕೇರ್ ರೊಟೀನ್. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಇದೇ ರೀತಿ ವಿಡಿಯೋಗಳನ್ನು ನಾನು ಮಗು ಬಗ್ಗೆಯೂ ಕೂಡ ನಿಮ್ಮ ಜೊತೆಗೆ ತೋರಿಸ್ಕೋತೀನಿ. ಅಂದರೆ ಯಾವ ರೀತಿ ನನ್ನ ಮಗುನ ಫುಡ್ ರೊಟೀನ್ ಇರುತ್ತೆ, ನೆಕ್ಸ್ಟು ಸಿಕ್ಸ್ ಮಂತ್ ಆದಮೇಲೆ ನಾನು ಅವಳಿಗೆ ಯಾವ ರೀತಿ ಸೆರ್ಲ್ಯಾಕ್ ಮಾಡಿ ತಿನ್ನಿಸ್ತೀನಿ ಅನ್ನೋದನ್ನೆಲ್ಲ ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಟೋಟಲಿ ನಾನು ಅವಳಿಗೆ ಯೂಸ್ ಮಾಡೋ ಸ್ಕಿನ್ ಕೇರ್ products ಬಂದು Himalaya baby products.
Ammu smile, Ready, smile ಮಾಡು ಚಿನ್ನಿ.
Thanks for watching.
Hi Chinni.